ಹಬ್ಬ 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 ಹಬ್ಬ.
ತರಗತಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಸಿದ್ದು ಮತ್ತು ಸಂಗಡಿಗರು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು.
ದಾಟಲು ಸಾಟಿಯೇ ಇಲ್ಲದ ಈ ದೇಗುಲಕ್ಕೆ ಮಾತಲಿ ಹೇಳಲು ಹಾಡಲಿ ಹಾಡಲು ಸಾಧ್ಯವೇ ಇಲ್ಲದ ನಮ್ಮ ವೇದಿಕೆ. ಖುಷಿ ಖುಷಿಯಿಂದ ಆಗಮಿಸಿ, ಖುಷಿ ಖುಷಿಯಿಂದ ಸ್ವಾಗತಿಸಿ, ನಿಮಗೆ ಹಾರ್ದಿಕ ಸ್ವಾಗತ. ಬನ್ನಿ ಬನ್ನಿರಿ ಎಲ್ಲ ಬನ್ನಿರಿ, ನಿಮಗೆ ಸುಸ್ವಾಗತ. ತುಂಬು ಹೃದಯದಿ ನಾವು ಕೋರುವುದು ಸ್ವಾಗತ ಸ್ವಾಗತ. ವಿದ್ಯೆ ನೀಡಿದೆ, ವಿನಯ ಕಲಿಸಿದೆ ನಮ್ಮ ಈ ಶಾಲೆಯು. ಪಡೆಯೋ ಜ್ಞಾನಕ್ಕೆ ಇಲ್ಲ ಕೊರತೆಯು ಇಲ್ಲಿ ಎಂದೆಂದಿಗೂ. ಅತ್ಯದ್ಭುತ ಆಕರ್ಷಕ ಅತ್ಯುನ್ನತ ಶಾಲೆನೇ, ಸಮೋಹಕ ಉನ್ಮಾದಕ ಪ್ರಾಮಾಣಿಕ ನಿಮಗೇನೆ.
ಎಂದೆಂದೂ ಮುಗಿಯದೆ ಇರಲಿ ಈ ಪಯಣ ಸಾಗುತ್ತಲಿರ.
ಭಾಗವಹಿಸ್ತಾರೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಅಲ್ಲಿ ಸಮಯ ಬಹಳ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡಲ್ಲ. ಕಳೆದ ಬಾರಿಯೂ ಕೂಡ ನಾವು ಒಂದು ಕಲಿಕಾ ಹಬ್ಬ ಕಾರ್ಯಕ್ರಮವನ್ನ ಆರಂಭಿಸಿದ್ವಿ. ಅದರಂತೆ ಈ ವರ್ಷವೂ ಕೂಡ.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ಹಾಗೆ ಬೇರೆ ಟ್ರಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಆ ಟೀಚರ್ ಮಾಡ್ಲಿಕ್ಕೆ ಆದ್ಯತೆ ಸ್ಕೂಲ್ ಏನಪ್ಪಾ ಅಂತಂದ್ರೆ ಅವ್ರಿಗೆ ರೈಟ್ಸ್ ಅವರೇ ಕೊಡ್ತಾರ, ಅದನ್ನ ಹೊರಗಡೆ. ಬಟ್ ನಮ್ಮಲ್ಲಿ ಯಾವ ಟೀಚರ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲ ಸರ್, ನಾವು ಕೊಟ್ಟು ಬರ್ತೀವಿ. ಎಲ್ಲ ಟೀಚರ್ಸ್ ಒಟ್ಟಿಗೆ ಕೂತ್ಕೊಂಡು ಆ ಮಕ್ಕಳಿಗೆ ಬೇಕಾದಂತ ಒಂದು ಉಪಕರಣಗಳನ್ನ, ಬೇಕಾದ
ಭಾಷೆ ಅಮೃತ ಕುಡಿಸೋ ತಾಯಾಗಿ.
ಆ, ಪ್ರಥಮವಾಗಿ ಅವರಿಗೆ ನಾನು ಧನ್ಯವಾದ ಅರ್ಪಿಸೋದ್ರ ಜೊತೆಗೆ.
ತುಂಬಾ ಕೋಆಪರೇಟ್ ಮಾಡ್ತಾರೆ. ಆ, ಮಕ್ಕಳಿಗೆ ತುಂಬಾನೇ ವರ್ಕ್ ಮಾಡ್ತಾ ಇದ್ರಿ. ತುಂಬಾ ಎವಿಡೆಂಟ್ ಆಗಿ ಕಾಣಿಸ್ತಿದೆ ಅದು. ಸ್ಪೆಷಲಿ ಹೊಸೂರಿಗೆ ನಾನು ಥರ್ಡ್ ಟೈಮ್ ಬರ್ತಾ ಇರೋದು. ಸೇಮ್ ಫೀಲಿಂಗ್, ಸೇಮ್ ವೈಬ್, ತುಂಬಾ ಎನರ್ಜೆಟಿಕ್ ಆಗಿರ್ತೀರಿ ಎಲ್ಲರೂ. ಸೇಮ್ನ ಫಾಲೋ ಮಾಡಿ. ಆ, ಮಕ್ಳಿಗೋಸ್ಕರ ಎಲ್ಲರೂ ವರ್ಕ್ ಮಾಡ್ತಾರೆ. ಫೌಂಡೇಶನ್ ಯಾವಾಗ್ಲೂ ನಿಮ್ ಜೊತೆ ಇರುತ್ತೆ. Thank you so much.
ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ. ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ. ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಶಾಲೆ ಎಷ್ಟು ಅಂದ ನೆನಪೆ ಒಂದು ಮಧುರ ಬಂಧವು, ಚಿಂತೆ ಇರದ ಸಂತೆಯಂತೆ ಬಾಲ್ಯವನ್ನು ಕಳೆದೆವಂತೆ ಮಿನುಗು ಮಿನುಗು ಸ್ನೇಹ ಬೆಸೆದೆವು. ನಮ್ಮ ಬಾಲ್ಯ ಎಷ್ಟು ಚಂದ, ನಮ್ಮ ಶಾಲೆ ಎಷ್ಟು ಅಂದ ನೆನಪೆ ಒಂದು ಮಧುರ ಬಂಧವು, ಚಿಂತೆ ಇರದ ಸಂತೆಯಂತೆ ಬಾಲ್ಯವನ್ನು ಕಳೆದೆವಂತೆ ಮಿನುಗು ಮಿನುಗು ಸ್ನೇಹ ಬೆಸೆದೆವು.
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಜ್ಞಾನದ ಗುಡಿಯು ನಮ್ಮಿ ಶಾಲೆ, ಅಜ್ಞಾನವ ಕಳೆವ ಜ್ಯೋತಿಯ ಮಾಲೆ.
ಆಹಾ
ಆರಾಧಿಸಿ ಆಲಾಪಿಸಿ ಶಾಲೆಗೆ ನಾ ಬರುವೆ.
ಓಹೋ
ಪಾಠದಲ್ಲೂ ನೋಡು, ಆಟದಲ್ಲೂ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಆಹಾ ಓಹೋ.
ಎಷ್ಟು ಚಂದ ಐತೆ ಎಂತ.
ಹಬ್ಬ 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 ಹಬ್ಬ.
ನಮ್ಮ ಬಾಲ್ಯ ಎಷ್ಟು ಚಂದ, ನಮ್ಮ ಶಾಲೆ ಎಷ್ಟು ಅಂದ, ನೆನಪೆ ಒಂದು ಮಧುರ ಬಂಧವು. ಚಿಂತೆ ಇರದ ಸಂತೆಯಂತೆ ಬಾಲ್ಯವನ್ನು ಕಳೆದೆವಂತೆ, ಮಿನುಗು ಮಿರುಗು ಸ್ನೇಹ ಬೆಸೆದೆವು. ನಮ್ಮ ಬಾಲ್ಯ ಎಷ್ಟು ಚಂದ, ನಮ್ಮ ಶಾಲೆ ಎಷ್ಟು ಅಂದ, ನೆನಪೆ ಒಂದು ಮಧುರ ಬಂಧವು. ಚಿಂತೆ ಇರದ ಸಂತೆಯಂತೆ ಬಾಲ್ಯವನ್ನು ಕಳೆದೆವಂತೆ, ಮಿನುಗು ಮಿರುಗು ಸ್ನೇಹ ಬೆಸೆದೆವು.
ಮಾಸ್ಟರ್ಗೆ ಗುಡ್ ಮಾರ್ನಿಂಗ್ ಹೇಳಿದ್ದು.
ಕ್ಲಸ್ಟರ್ನ ಒಂದು ಎಂ ಪಿ ಎಸ್ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ರಜಿಯಾ ಮೇಡಮ್ ಇವರು ಏನಪ್ಪ ಅಂದ್ರೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಸ್ಥಾನವನ್ನು ವಹಿಸಿಕೊಳ್ಬೇಕಂತ. ಅದೇ ರೀತಿಯಾಗಿ ಈ ಒಂದು ವೇದಿಕೆಯ ಮುಖ್ಯ ಕೇಂದ್ರ ಬಿಂದು ಈ ಒಂದು ಕಲಿಕಾ ಮಟ್ಟದ ಎಫ್ ಎಲ್ ಎನ್ ಮಕ್ಕಳ ಕಲಿಕಾ ಒಂದು ಕೇಂದ್ರ ಆ, ನಡೆಸುವ ನೆರವೇರಿಸಿಕೊಟ್ಟಿರ್ತಕ್ಕಂಥ ಶಾಲೆಯ ಮುಖ್ಯ ಗುರುಗಳು ಆಗಿರ್ತಕ್ಕಂಥ ಶ್ರೀ ಸಿದ್ದಾನಂದ್ ಸರ್ ಇವರು ಸಹಿತ ಈ ಕಾರ್ಯಕ್ರಮದ ಒಂದು ಅನುಷ್ಠಾನಗೊಳಿಸಬೇಕಂತ ಕೇಳಿಕೊಳ್ತೀನಿ.
ಎಲ್ಲಾ ಶಾಲೆಯ ಶಿಕ್ಷಕರು ಅಷ್ಟು ಚೆನ್ನಾಗಿ ಏನ್ ಮಾಡಿದಾರೆ ಅಂದ್ರೆ ಟಿ ಎಲ್ ಎಂ ಗಳನ್ನ ರಚನೆ ಮಾ- ರಚನೆ ಮಾಡಿದಾರೆ.
ಇರ್ತಕ್ಕಂಥ ನಮ್ಮ ನೆಚ್ಚಿನ ಟಿ ಆರ್ ಪಿ ಅವರೇ ಹಾಗೂ ಹಿರಿಯರಾದ ರಜಿಯಾ ಮೇಡಮ್ ಅವರೇ ಹಾಗೂ ಹಿರಿಯರಾದ ಮಲ್ಲಿಕಾರ್ಜುನ್ ಸರ್ ಅವರೇ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಅದೇ ರೀತಿಯಾಗಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಸ್ಥಾನವನ್ನ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.